ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವೋಟರ್ I D ಏನು ವೋಟರ್ I D ಇದೆಯೋ ಅದನ್ನು ಹೇಗೆ ಒಂದು ಹೊಸದನ್ನು ಅಪ್ಲೈ ಮಾಡೋದಂತ ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿವರೆಗೂ ಕೂಡ ನೀವೇನಾದರೂ ನಮ್ಮ ಎಸ್ ವಿ ಸೇವಾಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾವಿವಾಗ ಏನು ನಮ್ಮ ಗೂಗಲಿಗೆ ಬಂದ್ಬಿಟ್ಟು ಎನ್ ವಿ ಎಸ್ ಪಿ ಅಂತ ಟೈಪ್ ಮಾಡಿ. First N V S P N V S P ಅಂತ ಟೈಪ್ ಮಾಡಿ. ಆವಾಗ ನಮ್ಮ ಏನು ವೋಟರ್ I ಡಿಯ ಒಂದು ವೆಬ್ಸೈಟ್ ಇರುತ್ತೆ, ಆ ವೆಬ್ಸೈಟ್ ಲಿಂಕಿಗೆ ನಮ್ಮನ್ನು ಕರ್ಕೊಂಡು ಹೋಗುತ್ತೆ. ಇಲ್ಲಿ
ಮಾಡಿ ಅಲ್ಲಿ ವೋಟರ್ ಲಾಗಿನ್ ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾಗಿ ಓಪನ್ ಆಗುತ್ತೆ ಲಾಗಿನ್ ಪೇಜು. ನೀವೇನಾದರೂ ಲಾಗಿನ್ ಈಗಾಗಲೇ ರಿಜಿಸ್ಟರ್ ಆಗಿದ್ದರೆ registered mobile number, captcha code ಹಾಕಿ ರಿಕ್ವೆಸ್ಟ್ ಒ ಟಿ ಪಿ ತಗೋಬೋದು. ನಾನಿವಾಗ ಹೊಸದಾಗಿ ಮಾಡೋದ್ರಿಂದ ಒಂದು ಏನು ಮೇಲೆ ಸೈನಪ್, ಈ ನೀವೇನಾದರೂ ರಿಜಿ ಸೈನಪ್ ಮೇಲೆ ಕ್ಲಿಕ್ ಮಾಡಿದರೆ ಅವರ ಒಂದು ಫಸ್ಟ್ ನೇಮ್ ಲಾಸ್ಟ್ ನೇಮ್ ಹಾಕಿ ಸೆಂಡ್ ಒ ಟಿ ಪಿ ಮೇಲೆ ಕೊಡಿ. ಅದಾದಮೇಲೆ ಒ ಟಿ ಪಿ ಹೋಗುತ್ತೆ. ನೀವು ಮೊಬೈಲ್ ನಂಬರ್ ಏನು ಹಾಕಿರ್ತೀರೋ ಅದಕ್ಕೆ ಫಸ್ಟಿಗೆ ಮೊಬೈಲ್ ನಂಬರ್ನ ಹಾಕಿ ನಾವು ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದಾಗ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ಹಾಕಿ ನಾವು ಸಕ್ಸಸ್ಫುಲಿ ವೆರಿಫೈ ಆಗುತ್ತೆ. ಅದಾದಮೇಲೆ ನಾವು ಲಾಗಿನ್ ಏನಿದೆ ಅದ್ರ ಮೇಲೆ ಲಾಗಿನ್ ಮೇಲೆ ಬಂದು ನಾವು ಒಂದು ಏನು ರಿಜಿಸ್ಟರ್ಡ್ ಮೊಬೈಲ್ನ ಮಾಡಿದ್ವೋ, ಸೈನ್ ಮಾಡಿದ್ವು, ಸೈನ್ ಇನ್ ಮಾಡಿದ್ವೋ ಅದನ್ನ ಮೊಬೈಲ್ ನಂಬರ್ನ ಹಾಕಿ ರಿಕ್ವೆಸ್ಟ್ ಒ ಟಿ ಪಿ ಕೊಟ್ಟರೆ ಒ ಟಿ ಪಿ ಹಾಕಬೇಕಾಗುತ್ತೆ. ನಾವಿಲ್ಲಿ ಆ ಒ ಟಿ ಪಿನ ಹಾಕಿ ವೆರಿಫೈ ಆ್ಯಂಡ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ ನಮಗೆ ಈ ರೀತಿಯಾಗಿ ಒಂದು voter I D website open ಆಗುತ್ತೆ. ಈ ರೀತಿಯಾಗಿ ಪೋರ್ಟಲ್ಲು ಈ ರೀತಿಯಾಗಿ ಓಪನ್ ಆದಾಗ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನ್ಯೂ ವಿ ವೋಟರ್ ರಿಜಿಸ್ಟ್ರೇಷನ್ ಅಂತ ಒಂದು ಇರುತ್ತೆ. ಫಾರಮ್ ಸಿಕ್ಸ್ ಫಾರಮ್ ಸಿಕ್ಸ್ ಅಂತ ಏನಿದೆ, ಫಿಲ್ ಫಾರಮ್ ಸಿಕ್ಸ್ ಅಂತ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ನಮಗೆ ಬರುತ್ತೆ. ಅದರಲ್ಲಿ ನಾವು ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಡಿಸ್ಟಿಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡಿ, ಯಾವುದು ಇರುತ್ತೋ ಆ ತಾಲೂಕನ್ನ ಸೆಲೆಕ್ಟ್ ಮಾಡಿ. ಇಲ್ಲಿ ಕೆಳಗಡೆ ಬರುವಂಥ ಒಂದು ನೆಕ್ಸ್ಟ್ ಏನಂತ ಆಪ್ಷನ್ ಏನಿದೆ ಅದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ. ಈ ರೀತಿ ನೋಡ್ಕೊಳ್ಳಿ. ಅದಾದಮೇಲೆ ನಾವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಡಿಸ್ಟಿಕ್ಕು ಕ ಸ್ಟೇಟಲ್ಲಿ ಹಾಕಿರಿ. ಇಲ್ಲಿ ನಾವು ಪ್ರತಿ ಸಲ ನಾವು ಇಂಗ್ಲೀಷ್ ಮತ್ತು ಕನ್ನಡದಲ್ಲೇ ಟೈಪ್ ಮಾಡಬೇಕಾಗುತ್ತೆ. ಇಲ್ಲಿ ಏನಾದರೂ ಕನ್ನಡದಲ್ಲಿ ಏನಾದರೂ ತಪ್ಪಿದರೆ ಈ ರೀತಿ ಅಲ್ಲೇ ಕೊಟ್ಟಿರುವಂಥ ಕೀಬೋರ್ಡನ್ನು ಆನ್ ಮಾಡಿ ನೀವು ಸರಿ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಒಂದು ಫೋಟೋನ ನಾವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಒಂದು ರೇ wife, daughter of, father of ಅದನ್ನು ಕ್ಲಿಕ್ ಮಾಡಿ. ಅದಾದಮೇಲೆ ಮೊಬೈಲ್ ನಂಬರ್ ಸೆಲ್ಫ್ ಯಾವುದೋ ರಿಲೇಷನ್ ಅನ್ನೋದನ್ನ ಮೊಬೈಲ್ ನಂಬರ್ನ ಹಾಕಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಆಧಾರ್ ನಂಬರ್ ಮೇಲೆ ಕ್ಲಿಕ್ ಮಾಡಿ ಆಧಾರ್ ನಂಬರ್ನ ಎಂಟರ್ ಮಾಡಿ. ಅದಾದಮೇಲೆ ನೀವು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಮತ್ತೆ ಅವರ ಒಂದು ಡೇಟ್ ಆಫ್ ಬರ್ತನ್ನು ಎಂಟರ್ ಮಾಡಿ. ಡೇಟ್ ಆಫ್ ಬರ್ತಿಗೊಂದು ಡಾಕ್ಯುಮೆಂಟ್ಸನ್ನು ಸೆಲೆಕ್ಟ್ ಮಾಡಿ. ಕೆಳಗಡೆ ಇರುವಂಥ ಒಂದು ಡಾಕ್ಯುಮೆಂಟ್ನ ಸೆಲೆಕ್ಟ್ ಮಾಡಿ ಆಧಾರ್ನ ಆಧಾರ್ ಕಾರ್ಡ್ನ ಒಂದು ಅಪ್ಲೋಡ್ ಮಾಡಿ.
ಏನು ಡೇಟ್ ಆಫ್ ಬರ್ತ್ ಪ್ರೂಫಾಗಿ ಒಂದು ಆಧಾರ್ ಕಾರ್ಡನ್ನ ಅಪ್ಲೋಡ್ ಮಾಡಿದ ಮೇಲೆ ನೆಕ್ಸ್ಟ್ ಮೇಲೆ ಮತ್ತೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಪರ್ಮನೆಂಟ್ ಅಡ್ರೆಸ್ಸು, ನಿಮ್ಮ ಏನು ಆಧಾರಲ್ಲಿರೋವಂಥ ಒಂದು ಅಡ್ರೆಸ್ಸನ್ನು ಕನ್ನಡ ಮತ್ತು ಇಂಗ್ಲೀಷಲ್ಲಿ ನಾವು ಇಲ್ಲಿ ಹಾಕಬೇಕಾಗುತ್ತೆ. ಇಂಗ್ಲೀಷನ್ನು ಹಾಕಿದ ಮೇಲೆ ಕನ್ನಡ ಅದು ಏನಾದರೂ ಮಿಸ್ಟೇಕ್ ಅಕ್ಷರಗಳಿದ್ದರೆ ನೀವು ಅಲ್ಲಿ ಕೊಟ್ಟಿರುವಂಥ ಒಂದು ಕೀಬೋರ್ಡನ್ನು ನೀವೇ ಬಳಸ್ಕೊಂಡು ಅಲ್ಲಿ ಇರೋವಂಥ ಕೀಬೋರ್ಡಲ್ಲೇ ನಾವು ಅದನ್ನು ಸರಿ ಮಾಡಬೇಕಾಗುತ್ತೆ. ಈ ರೀತಿಯಾಗಿ ಈ ರೀತಿಯಾಗಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಅಲ್ಲಿ ಏನಾದರೂ ಇಂಗ್ಲೀಷಲ್ಲಿ ಬರೋದು ಏನಾದರೂ ಕೆಳಗಡೆ ಕನ್ನಡದಲ್ಲಿ ತಪ್ಪಾದಾಗ ಆ ರೀತಿ ಮಾಡಬೇಕಾಗುತ್ತೆ. ಅದಾದಮೇಲೆ ಅಡ್ರೆಸ್ ಎಲ್ಲ ಹಾಕಿದ ಮೇಲೆ ನೀವು ಡಿಸ್ಟಿಕ್ಕನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಅದಾದಮೇಲೆ ಈ ಅಡ್ರೆಸ್ ಪ್ರೂಫಾಗಿ ಒಂದು ಡಾಕ್ಯುಮೆಂಟ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದನ್ನು ಕೂಡ ಆಧಾರ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನಿಲ್ಲಿ. ಆಧಾರ್ ಸೆಲೆಕ್ಟ್ ಮಾಡಿ ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೀವೇನಾದರೂ ಡಿಸಬಿಲಿಟಿ ಕೆಟಗರಿ ಡಿಸಬಿಲಿಟಿ ಬಗ್ಗೆ ನೀವೇನಾದರೂ ಇದ್ದರೆ ಅದನ್ನು ಎಸ್ ಅಂತ ಕೊಟ್ಟು ಅಲ್ಲಿ ಕೊಟ್ಟಿರುವಂಥ ಒಂದು ಕಾರ್ಡನ್ನು ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ಅಪ್ಲೋಡ್ ಮಾಡಿದ ಮೇಲೆ ನಾವು ಕೆಳಗಡೆ ಒಂದು ಫ್ಯಾಮಿಲಿಯ ಒಂದು ವೋಟರ್ I D, ಅವರ ಫ್ಯಾಮಿಲಿಯ ಒಂದು ವೋಟರ್ I D ತಗೊಂಡು ನಾವಿಲ್ಲಿ ಸೆಲೆಕ್ಟ್ ಮಾಡಿ ಹಾಕಬೇಕಾಗುತ್ತೆ. ಫಾದರ್ ಯಾರು ಯಾರ್ದಾರ್ದು ಒಂದು ನೈಬರ್ ಅಥವಾ ಮನೆಯವ್ರದ್ದು ಯಾರ್ದಾರ ಇದ್ದರೆ ಹಾಕಿ ಸೆಲೆಕ್ಟ್ ಮಾಡಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಇಲ್ಲಿ ಆ ಪ್ಲೇಸನ್ನು ಹಾಕಿ ಪ್ಲೇಸನ್ನು ಹಾಕ್ಬಿಟ್ಟು ಡಿಸ್ ಸ್ಟೇಟನ್ನು ಹಾಕಿ ಡಿಸ್ಟಿಕ್ಕನ್ನು ಮತ್ತೆ ಇಲ್ಲಿ ಸೆಲೆಕ್ಟ್ ಮಾಡಿ. ಈ ಒಂದು ಪ್ಲೇಸಲ್ಲಿ ಎಷ್ಟು ದಿನದಿಂದ ವಾಸವಾಗಿದ್ದಾರೆ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತೆ, ಮಂತ್ ಮತ್ತು ಇಯರ್ನ. ಅದಾದಮೇಲೆ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ಪ್ಲೇಸನ್ನು ಹಾಕಿ ಇಲ್ಲಿ ಕೊಟ್ಟಿರುವಂಥ ಕ್ಯಾಪ್ಚರ್ ಕೋಡ್ನ ನಾವು ಎರಡು ಸತಿ ಟೈಪ್ ಮಾಡಬೇಕಾಗುತ್ತೆ. ಒಂದು ಸತಿ ಇನ್ವ್ಯಾಲಿಡ್ ಅಂತ ಎಕ್ಸ್ಪೈರ್ಡ್ ಅಂತ ಬರುತ್ತೆ. ಮತ್ತೆ ಒಂದು ಕ್ಯಾಪ್ಚರ್ ಬಂದನ್ನ ಹಾಕಿ ನಾವು ಮತ್ತೆ ಮೊಬೈಲ್ಗೆ ಒ ಟಿ ಪಿ ತಗೊಂಡು ಪ್ರಿವ್ಯೂ ಈ ರೀತಿಯಾಗಿ ನಾವು ಫಿಲ್ ಮಾಡಿದಂತೆ ಎಲ್ಲ ಒಂದು ಫಾರಮ್ ಇಲ್ಲಿ ಬರುತ್ತೆ. ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ಅದಾದಮೇಲೆ ಈ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ. ಎಸ್ ಮೇಲೆ ಕ್ಲಿಕ್ ಮಾಡಿದಾಗ ಅವರ ಆಧಾರ್ ನಂಬರ್ ಹಾಕಿ ಒ ಟಿ ಪಿ ಕೊಟ್ಟು ಇ ಸೈನ್ ಇನ್ ಮಾಡಿದ ತಕ್ಷಣ ಈ ರೀತಿಯಾದ ಒಂದು ಅಕ್ನಾಲಜ್ಮೆಂಟ್ ನಮಗೆ ಬಂದರೆ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಾವು ಫಿಲ್ ಮಾಡಿದಂತೆ ಎಲ್ಲ ವೋಟರ್ I ಡಿಯ ಒಂದು ಫಾರಮ್ ನಮಗೆ ಬರುತ್ತೆ. ಇದನ್ನ ಒಂದು ತರ್ಟಿ ಡೇಸ್ ವೆಯ್ಟ್ ಮಾಡಿದರೆ ನಮಗೆ ವೋಟರ್ I D ಒಂದು ಜನ್ರೇಟ್ ಆಗುತ್ತೆ. ಅಥವಾ ನೀವು ಸ್ಟೇಟಸ್ನ ಈ ಒಂದು ವೆಬ್ಸೈಟ್ ಮುಖಾಂತರನೂ ಕೂಡ ಚೆಕ್ ಮಾಡ್ಕೊಳ್ಳೋದು.
Thank you for watching. ನೀವು ಏನಾದರೂ ನಮ್ಮ ಇಲ್ಲಿವರೆಗೂ ಎಸ್ ವಿ ಸೇವಾಟೆಕ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಸಂಪೂರ್ಣವಾಗಿ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you for watching.